ರೋಜಾ, ಮಗ ಮನಿಕತ ಸಿರಪ್ಪುದೆ ಹಂಗೆ ಮನಿಸ್ತೆ. ಅಮ್ಮ ಬಿಡು, ಮುಟ್ಬೇಡ. ನೀ ಇದ್ಯಾಕ್ನೇ ಬಿಡವ, ಮಗ ಮುಟ್ಬೇಡ. ಕೈ ತೊಳ್ಕ ಬಂದ? ಈಗ ತಾನೇ ಆಚೆಲ್ ಕಸ ಗುಡಿಸ್ತಿದ್ದಲ್ಲ. ಅಯ್ಯಯ್ಯಯ್ಯೋ, ತೊಳ್ದಿನ ಕಣ್ಣೆ. ಅದು ಯಾಕಂಗಡಿ? ಹ್ಞೂ, ಡಾಕ್ಟ್ರ್ ಹೇಳಿಲ್ವಾ, ಕೈಯೆಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು ಮಕ್ಳು ಎತ್ಕೋಬೇಕಂದ್ರೆ ಹಸ್ಕೂಸ ಅಂತ. ಮಗ ಮುಟ್ಬೇಕಂದ್ರೆ ಚೆನ್ನಾಗಿ ಸೋಪಾಕ ಕೈ ತೊಳ್ಕೊಬ, ಕೈಲೆಲ್ಲ ಬ್ಯಾಕ್ಟೀರಿಯಾ ಇದ್ದವಂತೆ. ಅದಲ್ಲದೆ ಮನೆ ಹಿಂದ್ಗಡೆ ಕಸ ತೊಳೆದ್ಬಿಟ್ಟು ಬಂದಿದ್ದಿ, ಹಂಗೆ ಎತ್ಕೊಳಕ್ ಬತ್ತೀಯಲ್ಲ. ನೀನೊಂದು ಆಡ್ತಿದ್ದಿ, ಕೈ ತೊಳ್ಕೊ ಬಂದಿನಿ ಕಣ್ಣೆ. ಹಂಗಾರೆ ನಂಗೆ ಗೊತ್ತಾಯ್ಕಿಲ್ವಾ? ಅದಕ್ಕೆ ಆಮೇಲೆ ಸೋಪಾಕ ತೊಳ್ದ ಕೈಯ. ಅಯ್ಯೋ ತಾಯಿ, ನಮ್ಮ ಅವನೇ ತೊಳ್ದಿನಿ ಸೋಪ್ ಹಾಕೊಂಡು. ಆಯ್ತು ಬಿಡು, ಮಗ ಮನ್ಗದೆಲ್ಲ. ಜ್ವರ ಕಮ್ಮಿ ಆದ್ವಾ? ಹ್ಞೂ, ಹುಸಿ ಕಮ್ಮಿ ಆಗವೆ. ಅಯ್ಯೋ, ರಾತ್ರಿನೂ ಹುಸಿ ಹೊಟ್ಟೆ ಉರಿಸ್ತಾವ. ಜ್ವರ ವಾಸಿ ಆಗ್ಬಿಟ್ರೆ ಸಾಕು. ಸಿರಪ್ ಹಾಕ್ದಾಗ ತಣ್ಣಗಾಯ್ತದೆ ಮೈ, ಇನ್ನು ಹುಸಿ ಹೊತ್ಬಿಟ್ರೆ ತಿರ್ಗಾ ಬಿಸಿ ಆಯ್ತದೆ. ಹ್ಞೂ, ಹಂಗೇಕಂತಂದು 2 ದಿನ ಹಾಕು, ಸರಿ ಹೋಯ್ತದೆ. ಆಯ್ತಾ ನಾಷ್ಟ? ಹ್ಞೂ, ಮಾಡಿದೆ. ಬಾತ್ ಮಾಡೋದ್ನೆಲ್ಲ ಮಾಡ್ದಾ? ಹ್ಞೂ, ಮಾಡೀನಿ ಬಾತ್ನೇ. ಇಕ್ಕ ಬರೋಣ? ಹ್ಞೂ, ತರಗು ಹೊಟ್ಟೆ ಸಿತಾನೆ. ಹಾಲ 12 ಗಂಟೆ ಒತ್ತಾರೆ ಬೆಡ್ ಕಾಪಿ ತಿಂದಿತ್ತು. ಸರಿ, ಇಕ್ಕ ಬರ್ತೀನಿ ತಾಳಿ. ಅಜ್ಜಿ ಎತ್ತಾಗೋಯ್ತು? ಅದೆಲ್ಲ ಗಂಗಕ್ಕವ್ರ ಮನೆಗೋಯ್ತು. ಅಯ್ಯ, ಅಲ್ಲಿಗೆ ಯಾಕೋಯ್ತು? ಇನ್ನೇನು ಕೆಲಸ ನಿಮ್ಮ ಅಜ್ಜಿಗೆ ಮಗಿಂತ ಇರೋದ ಅನ್ನಕ್ಕಿಲ್ಲ. ಏನು ನೀರೊಂದು ಉಯ್ತಾಳೆ ನೋಡವ ಮಗಿಗೆ. ಬಿಡು, ಇನ್ನೇನು ಮಾಡ್ಬೇಕು ಅಜ್ಜಿ. ಅಜ್ಜಿಗೆ ಹೇಳ್ಬೇಕು ಚೆನ್ನಾಗಿ ಕೈಗೆ ತೊಳ್ಕೊಂಡು ಮಗ ಎತ್ಕೊ ಅಂತ. ಅಲ್ಲಿ ಇಲ್ಲಿ ಊರೆಲ್ಲ ಸುತ್ಕೊ ಬರ್ತದೆ. ಅಜ್ಜಿಗೆ ಬೇರೆ ಶೀತ ಆಗ್ಬಿಟ್ಟದೆ. ಹೆಂಗನ್ ಬೇಡ, ಬೇಜಾರು ಗೀಜಾರ್ ಮಾಡ್ಕೊಳೋದು ಅಜ್ಜಿ. ಬೇಜಾರು ಯಾಕೆ ಮಾಡ್ಕೊಳೋದು? ಓ, ಮಗ ಜೋಪಾನ ನೋಡ್ಕೋಬೇಕು ತಾನೇ. ಆಯ್ತಾಯ್ತು, ಇರು, ಊಟ ಇಕ್ಕ ಬರ್ತೀನಿ. ನಾನು ಹಸಿ ಬೆಳಗವೇ ಬೆಳಗ್ಬಿಡ್ತೀನಿ. ಹೆಂಗ ಮಗ ಮನ್ಗದೆ, ಚೆನ್ನಾಗಿ ಊಟ ಮಾಡಬೇಕು. ಗಮ್ಮಂತದೆ ಬಾತು. ಬಾತೆ ಬೇಕು ಬಾತೆ ಬೇಕು ಅಂತ ಮಾಡಿಸ್ಕೊಂಡಲ್ಲ ಉಣ್ಣು. ಬಸ್ರಿಲಿನಾರು ಬೇಕಂತ ಬಸ್ರಿಲ್ ಬಾವ್ಸ್ಕೊಳ್ಳಿಲ್ಲ. ಬಾಣ್ತಿಲ್ ಅದು ಮಾಡು ಇದು ಮಾಡು ಅಂತಿದ್ದಿ. ಎಲ್ಲ ಬಸ್ರಿಲ್ ಬಾವ್ಸ್ಕೊಂಡ್ರೆ ನೀನು ಬಾಣ್ತಿಲ್ ಬಾವ್ಸ್ಕೊತಿದ್ದಿ. ಅದೇನೋ ಗೊತ್ತಿಲ್ಲ ಕಣಮ್ಮ, ಅವಾಗ ನನ್ಗೆ ಏನು ತಿನ್ಬೇಕು ಅನ್ಸ್ತಿತ್ತಿಲ್ಲ. ಇವಾಗ ನೋಡಿದ್ರೆ ಬರೀ ಊಟ ಊಟ ಅನ್ನಂಗೈತೆ ಸುಧೀರಂಗೆ. <laughs> ಜಾಸ್ತಿ ಅಷ್ಟೇ ಉಣ್ಣಂಗೈತದೆ, ಅದು ಇದು ತಿನ್ಬೇಕು ಅನ್ಸ್ತದೆ. ಊಟ ಚೆನ್ನಾಗಾರು ಇರ್ಲಿ ಹೆಂಗಾರು ಇರ್ಲಿ, ಜಾಸ್ತಿ ಉಣ್ಕೊಳಂಗೈತದೆ. ಬಾಣ್ತಿಲ್ಲ ಒಬ್ಬೊಬ್ರಿಗೆ ಹಂಗೆಯ. ಅದು ಅಲ್ಲದೆ ಹೆಣ್ಮಗ ಅಲ್ವಾ, ಏನಾಯ್ತಿಲ್ಲ ತಡೀತದೆ ಉಣ್ಣು. ನೀನು ಊಟ ಮಾಡ್ದಾ? ಇಲ್ಲ, ಮಾಡಬೇಕು. ಹಸಿ ಬೆಳಗವೇ ಬೆಳಗ್ಬಿಟ್ಟು ಉಣ್ತೀನಿ. ಸಣ್ಣಲ್ಲಿ ನೀರು ಬರ್ತವೆ, ಬೆಳಕ ಬಿಡ್ತೀನಿ. ನಿಮ್ಮ ಅಜ್ಜಿ ಊಟ ಮಾಡ್ಕೊಂಡು ರೌಂಡ್ಸ್ಕೋಗಳೆ. ಚೆನ್ನಾಗದೆ, ಸಖತ್ತಾಗದೆ ಬಾತು. ಆಹಾ, ಎದ್ಬಿಟ್ಟ ಅನ್ಕಂಡೆ ಇನ್ನೂ ಯಾಕೆ ಎದ್ದಿಲ್ಲ, ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿನಲ್ಲ ಅಂತ. ಆಯ್ತಾಯ್ತು ಇರು, ನಾನು ಊಟ ಮಾಡುವಾಗಲೇ ಅಳಂಗಾಗದ್ ನಿನಗೆ. ಕರೆಕ್ಟ್ ಟೈಮ್ಗೆ ಎದ್ಬಿಡ್ತೀಯಲ್ಲ. ಅಮ್ಮ ಅಮ್ಮ, ಓ ಮಗ ಎದ್ಬಿಡ್ತಲ್ಲ, ಎತ್ಕಮ್ಮೋಸಿ ಮಗವ. Oh no no no, ಆಕಳದು ನೀವು ಅಮ್ಮ ಊಟ ಮಾಡಲಿ. ಅವಳ್ದು ಯಾವಾಗಲೂ ಹಂಗೆ, ಉಣ್ಣೋ ಟೈಮ್ ಕರೆಕ್ಟಾಗಿ ಎದ್ದವಳು ನೋಡು. ಯಾವಾಗಲೂ ಉಣ್ಣಕ್ಕೆ ಬಿಡಕ್ಕೆ ನೆಮ್ಮದಿಯಾಗಿ ಎತ್ಕೋಗು, ಆಟ ಆಡ್ಸೋಸಿ ಹೊತ್ತು ಊಟ ಮಾಡಗಂಟ. ಊಟ ಮಾಡುವಾಗಲೇ ಎಲ್ಲದು ಹುಚ್ಚೊಯ್ಯೋದು ಅಳದು ಇದೇ ಬರೀ. ಅದು ಹೆಂಗೆ ಗೊತ್ತಾದ್ದು ನಾನು ಊಟ ಮಾಡ್ತಾನೆ ಅಂತ ಅವಳಿಗೆ. <laughs> ನಿನಗೆ ಅಲ್ಲ ಕಣವ, ಎಲ್ಲರಿಗೂ ಹಂಗೆ, ಮಕ್ಳು ಹಂಗೆ. ಹೌದಿವ್ರು ಊಟ ಮಾಡುವಾಗ ಅಳದು ಏಲದು ಹುಚ್ಚೊಯ್ಯೋದು ಬರೀ ಇದೆ ಅಲ್ವಾ? ಅಲ್ವಾ ಬಂಗಾರಿ? ಬಾ ಬಾ ಬಾ, ನಾನು ಎತ್ಕೊಯ್ತೀನಿ.
ಓಹೋ, ಈಗ ಆಡ್ತಿರೋದು ನೋಡವ ನನ್ನ ಮಗ. ಏ ಚಿನಿ, ಆಟ ಆಡ್ತಿದ್ದೀರಾ ಒಬ್ರೆ? ಆಟ ಆಡ್ತಾ ಇದ್ಯಾ? ಹೆಂಗೋ ಜ್ವರ ಕಮ್ಮಿ ಆದ ಕಣಪ್ಪ. ಓಹೋ ಲೇ ಚಿನಿ, ಆಟ ಆಡ್ತಿದ್ಯಾ ಕಂದ? ಅಮ್ಮನ ಜೊತೆ ಆಡ್ತಿದ್ಯಾ? ಅಮ್ಮನ ಜೊತೆ? ಓಹೋ ನೋಡವ, ನಾನು ಮಾತಾಡ್ಸ್ತಿರದ? ಮಾತಾಡ್ಸ್ ತಕ್ಷಣ ತಿರಿಕ ಮಾತಾಡ್ಸ್ತಿದ್ಯಾ ನನ್ನ? ಹ್ಞೂ, ಅಷ್ಟ ಡಳಾಗ್ಬಿಟ್ಟೆ ನೀನು. ಎಲ್ಲ ಗೊತ್ತಾಗ್ತದ ನಿನಗೆ? ಎಲ್ಲವ ಮಾತಾಡ್ಸ್ತಿದ್ಯವ ನನ್ನ? ಮಾತಾಡ್ಸ್ತಿದ್ಯಾ ಅಜ್ಜಿಯ? ನನ್ನ ಮಗಿಗೆ ಎಲ್ಲ ಗೊತ್ತಾಯ್ತದೆ ಕಣೋ. ಲೇ ಕಳ್ಳಿ, ಮಾತಾಡ್ಸ್ ತಕ್ಷಣ ನನ್ನ ಕಡೆಗೆ ತಿರಿಕಂಡು ನನ್ನೇ ಮಾತಾಡಿಸ್ತಾ ಇದ್ಯಾ? ಎಲ್ಲ ಅರ್ಥದ ನಿಂಗೆ ಎಲ್ಲ? ನನ್ನ ಮುದ್ದು ಬಂಗಾರ ಕಣವ ಇದು. ಅಯ್ಯೋ ನನ್ನ ಬಂಗಾರ, ಆಲೆ ಮಾತಾಡ್ಸಂಗಾಯ್ತು ನನ್ನ. ಜ್ವರ ಕಮ್ಮಿ ಆಯ್ತವ? ಹ್ಞೂ ಅಜ್ಜಿ, ಕಮ್ಮಿ ಆಗದೆ. ಹೆಂಗೋ ನನ್ನ ಕಂದನ ಅಳ್ತಿತ್ತು ಜ್ವರ ಬಂದು. ಒಂಚೂರು ಮೈ ಅಗ್ರಾಗಿದ್ಕೆ ಹೆಂಗ ಆಡ್ತಾ ಇದೆ ನೋಡು. ಬಾ ಕಂದ, ಬಾ ಬಾ ಬಾ. ಅಜ್ಜಿ ತಡಿ ತಡಿ, ಎತ್ಕೋಬೇಡ. ಯಾಕೆ ಮಗ? ಏ ನಿನ್ಗೂ ಸೀತ ಆಗದೆ ಅಷ್ಟೊಂದು ಸೀಂತಿದಿ. ಸೋಪಕ್ಕನ್ ಕೈ ತೊಳ್ಕೊ ಬಾ, ಆಮೇಲೆ ಎತ್ಕೊಳ್ವೆ. ಕೈ ತೊಳೆದೆ ಮಗ, ಎತ್ಕೋಬೇಡ ನೀನು. ಯಾಕವ ನನ್ಗೇನು ರೋಗ ಇದ್ದದು? ಏ ಹಂಗಲ್ಲ ಕಣಜ್ಜಿ, ಡಾಕ್ಟರ್ ಹೇಳಿದ್ರು ಮಕ್ಕಳು ಮುಟ್ಬೇಕು ಎತ್ಕೋಬೇಕಂದ್ರೆ ಒಂಚೂರು ಕೈ ತೊಳ್ಕೊಂಡು ನೀಟಾಗಿರ್ಬೇಕು ಅಂತಿದ್ರು. ಅದಕ್ಕೆ ಹೆಂಗೆ ಹೇಳಿತು, ನಿಂಗೆ ಬೇರೆ ಸೀತಾ ಪಾಟಿ ಸೀಂತಿದಿ, ಕೈ ತೊಳ್ಕೊಂಡು ಎತ್ಕೊ ಅಂತ. ಇಲ್ಲ ಮಕ್ಳಿಗೆ ಇನ್ಫೆಕ್ಷನ್ ಹಂಗೆ ಆಗ್ಬಿಟ್ಟು ಮಕ್ಳು ಸರ್ ತಪ್ಪವಂತೆ. ಯಾವನವನು ಯಾವನ ಡಾಕ್ಟ್ರ್ ಹಂಗೆ ಹೇಳ್ದನು? ಹೋ ಎತ್ಕೊಂಡ ತಕ್ಷಣ ಮಕ್ಳು ಸರ್ ತಪ್ಪುಟವ. ಚೆನ್ನಾಗಿ ಹೇಳ್ಕೊಟ್ಟನ್ ಬಿಡು. ಡಾಕ್ಟ್ರ್ ಹೇಳ್ಕೊಟ್ನಲ್ಲ, ನಿಮ್ಮ ಅವ್ವ ಹೇಳ್ಕೊಟ್ಲು. ಅಜ್ಜಿ ನೀನೇನು ಇಷ್ಟು ಸೀರಿಯಸ್ ಆಗ್ತಕತ್ತಿದಿ? ನಾನು ಹಂಗಲ್ಲ ಕಣಜ್ಜಿ ಹೇಳಿತು. ಇನ್ನೆಂಗೆ ಇನ್ನೆಂಗೆ ಹೇಳ್ತಾ ಇದ್ದಿ? ಬಿಡು, ನಾನು ನಿನ್ನ ಏನೋ ಅನ್ಕೊಂಡಿದ್ದೆ, ಹಿಂಗೆ ಮಾತಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ ಕಣ್ ರೋಜಾ ನಿನ್ನ ನಾನು. ಆ ನೋಡು ಹೆಂಗೆ ಹಿಂಗಿಡ್ಸೋ ಬುದ್ಧಿ ಕಲ್ತಿದಿ ಅಂತ. ಹಂಗಾರೆ ಯಾವ ಕಾಯಿಲೆ ಇದ್ದದ್ ನನಗೆ? ಇಷ್ಟು ದಿನ ಎತ್ಕತಿತ್ತಿಲ್ವ ಮಗವ? ಅವತ್ತಿಲ್ದಿರೋದು ಇವತ್ತೇನು? ನಿಮ್ಮವ್ವ ಚಾಡಿ ಹೇಳ್ಕೊಟ್ಟಿದ್ದಾಳ ಮಗ ಮುಟ್ಟಿಸ್ಬೇಡ ಅವಳ ಕೈಲಿ ಅಂತ, ಅದಕ್ಕೆ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ ಅಜ್ಜಿ, ಏ ಹಂಗಲ್ಲ ಕಣಜ್ಜಿ, ನೋಡಿಲಿ ನಾನೇ ಒಂಥರ ಹೇಳಿದ್ರೆ ನೀನೊಂಥರ ಅನ್ಕೊಳ್ಳದ. ಗೊತ್ತು ಗೊತ್ತು ಯಾವ್ಯಾವ ಥರ ಅಂತ. ಇಂಥ ಮಾತು ಅನ್ಬಿಟ್ಟಲ್ಲ ನನಗೆ, ಕೈ ತೊಳ್ಕೊಂಬಿಟ್ಟು ಮಗು ಅಂತವ. ಎಷ್ಟಕ್ಕೆ ಬಂದಿದ್ದಿ ನೋಡು. ನಾನೇ ಮಗಿಗೆ ನೀರು ಇತ್ತಿದ್ನಲ್ಲ, ಹಾಗೇನು ಆಯ್ತಿತ್ತಿಲ್ವಾ? ಈಗ ಅಂಟ್ಕೊಬಿಟ್ಟದ. ಇದ್ಯಾಕಜ್ಜಿ ಹಿಂಗೆ ಮಾತಾಡ್ತಾ ಇದ್ದೀ? ಏ ಡಾಕ್ಟ್ರ್ ಹೇಳಿದ್ರು ಹಂಗೆ. ಯಾವನ್ನೇ ಅವನು ಡಾಕ್ಟ್ರು, ಯಾವಳು ಡಾಕ್ಟ್ರು? ಮನೆಯವ್ರ ಕೈಲಿ ಮಗ ಮುಟ್ಟಿಸ್ಬೇಡ ಅಂದಳು. ಯಾವನ್ನು ಯಾವಳು ಅಂತ ಚೆನ್ನಾಗಿ ಹೇಳ್ಕೊಟ್ಟಾರ ಬಿಡು. ಅವ್ರು ಯಾಕೆ ಹೇಳ್ಕೊಡಕ್ ಬಂದರು ಇಲ್ವಾ ಮನೇಲಿ? ಓ ಬಂದು ಇಷ್ಟು ದಿನ ಇದ್ಬಿಟ್ಟಿನಿ ಅಂತ ನಿಮ್ಮ ಅವ್ವ ಹೇಳ್ಕೊಟ್ಲೆ ಹೆಂಗೆ ಹೊಂಟೋಗ್ಲಿ ಮನೆ ಬಿಟ್ಟಿ ಅಂತ. ಅಜ್ಜಿ ಸರಿಯಾಗಿ ಮಾತಾಡ್ ನೀನು. ನೀನೇ ಸರಿಯಲ್ಲ ಮಾತು ಕಲ್ತಿರೋಳು. ಅಮ್ಮ ಅಂತ ನಿನ್ಗೆ ನಾನ್ ತಾನೇ ಹಂಗಂದಿತ್ತು. ಅಮ್ಮ ಹೇಳ್ಕೊಟ್ಟೋಳೆ ಅಂತ ಯಾಕಂದಿ? ಅಮ್ಮ ಯಾಕೆ ಹೇಳ್ಕೊಡಕ್ ಬಂದದು? ಏ ಹೋಗ್ ಸುಮ್ನೆ, ನಿಲ್ದರದೆಲ್ಲ ಹುಟ್ಟಿಸ್ಬೇಡ ನೀನು. ನಾನೇ ಅಲ್ವಾ ಇಲ್ದರದೆಲ್ಲ ಹುಟ್ಟಿಸ್ಕೊಂಡ್ ಮಾತಾಡ್ತಿರೋಳು. ಬುಡವಾ ನೀನು ಸುಮಾರಾಗಿದ್ದಿಕಂತೆ. ನಿಮ್ಮ ಅವ್ವನ ಮಾತು ಕೇಳ್ಕೊಂಡು ನನಗೆ ಮಗ ಮುಟ್ಬೇಡ, ಕೈ ತೊಳ್ಕೊಂಡ್ ಮುಟ್ಟು ಅಂದ್ಯಾ? ಎಷ್ಟು ನೋವಾಯ್ಕಿಲ್ಲ ಮನ್ಸಿಗೆ. ಆಯ್ತು ಬಿಡ್ರಿ, ಮಗ ಮುಟ್ಟೋದು ಬೇಡ, ನಾನು ಇಲ್ಲಿರೋದು ಬೇಡ, ಹೋಯ್ತೀನಿ ನಾನು ನನ್ನ ಮಗಳ ಮನೆಗೆ. ಓಹೋ ನಾನು ಇಲ್ಲಿರೋದಕ್ಕೆ ಮಗಂಗೆ ಚುಚ್ತಿರೋದೇನೋ? ಅದೇ ಅವರವ್ವ ಆಗಿದ್ದೆ ಹಿಂಗೆ ಅಂತಿದ್ಲ. ಅಜ್ಜಿ ಏನಜ್ಜಿ ನೀನು, ನಾನು ತಾನೇ ನೀನು ಹಂಗೆ ಹೇಳಿದ್ದು? ಏನೋ ಅಮ್ಮ ಹೇಳಿರೋಂಗ ಆಡ್ತಾ ಇದೆಯಲ್ಲ. ಗೊತ್ತು ಕಣವ ಯಾವ್ಯಾವ ಮಾತು ಎಲ್ಲಿಂದ ಬರ್ತವೆ ಅಂತ.
ಇಷ್ಟು ದಿನದಿಂದ ಇಲ್ದಿರೋದು ಇವತ್ತು ಅಂದ್ರೆ ಏನು ಅರ್ಥ? ಹಾ, ಏನು ಅರ್ಥ ಅಂತ? ಯಾಕೆಂದ್ರೆ ಮಗ ಹುಷಾರ್ ತಪ್ಪಿತ್ತು, ಡಾಕ್ಟರ್ ತಕ ಹೋಗಿತ್ತಿಲ್ವಾ ನೆನ್ನೆ? ಅವ್ರಂಗೆ ಹೇಳಿದ್ರು, ಅದಕ್ಕೆ ಹಂಗಂದೆ. ಈಗ ನಿನಗೆ ಎಲ್ಲ ಅಮ್ಮಂಗೂ ಹಂಗೆ ಅಂದೆ ಕೈ ತೊಳ್ಕೊಂಡು ಮುಟ್ಟು ಅಂತ ಗೊತ್ತಾ? ನಾನೇ ಆದ್ರೂ ಅಷ್ಟೇ, ಮಗ ಎತ್ಕತ್ತೀನಂತ ಅವಾಗ ಕೈ ತೊಳಿತಾ ಇರ್ತೀನಿ ಗೊತ್ತಾ? ಓಹ್, ಹಂಗಾರೆ ಏನು ನಾವು ಮಕ್ಳು ಸಾಕೇ ಇಲ್ಲ. ಎಷ್ಟು ಮಕ್ಳು ಸಾಕಿದಾನೋ ಯಾರು ಹಿಂಗೆ ಹೇಳ್ತಿಲ್ಲ ಕಣವ. ಏನು ಸೀಮ್ಗಿಲ್ದಿರ ಮಗ ಎತ್ಬಿಟ್ಟಾಳು ಇವಳು. ಪ್ರಪಂಚದಲ್ಲಿ ಯಾರು ಮಕ್ಳು ಎತ್ತಿದಾರ? ನೀನೇ ಎತ್ತಿರೋದು ಅಲ್ವಾ? ಅದಕ್ಕೆ ಹಂಗ ಆಡ್ತಿದಿ. ಅಜ್ಜಿ, ಏನ್ ನೀನು ಸರಿಯಾಗಿ ಮಾತಾಡು. ನಾನೇನಂದೆ ಅಂತ ಜಗಳ ಮಾಡ್ತಿದ್ದಿ ಕಾಲ್ ಕೆರ್ಕೊಂಡು? ಹ್ಞೂ, ಮಾಡಕ್ಕೆ ಏನು ಕೆಲಸ? ಅದಕ್ಕೆ ಕಾಲ್ ಕೆರ್ಕೊಂಡು ಜಗಳ ಮಾಡ್ತೀನಿ. ತಕ್ ತಕೋ, ಎಂತ ಬುದ್ಧಿ ಕಲ್ತಿದ್ದೀರಿ ಕಂತಕೋ ನೀವು. ಅಯ್ಯಪ್ಪ, ಹಿಂಗೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನನ್ನ ಮಗಳು ಚಿಂದಂತಳು ಅನ್ಕೊಂಡಿದ್ದೆ ನಿನ್ನ. ನೀನು ನನಗೆ ಕೈ ತೊಳ್ಕೊ ಮುಟ್ಟು ಮಗವ ಅಂತೀಯಲ್ಲ, ಎಷ್ಟು ಮನ್ಸಿಗೆ ಚುಚ್ಚಕ್ಕಿಲ್ಲ, ಎಷ್ಟು ನೋವಾಯ್ಕಿಲ್ಲ ನಮಗೆ. ಬರೀ ನಾನು ಯಾವ ಮಕ್ಳು ಸಾಕೆ ಅಲ್ವಾ? ಎಲ್ಲ ಹಾಳಾಗ್ಬಿಟ್ಟಿದವ, ಎಲ್ಲ ಹುಷಾರ್ ತಪ್ಪಿ ತಪ್ಪಿ ಬಿದ್ದವ. ಅಜ್ಜಿ, ನಾನಂತರ ಅಂದ್ರೆ ನೀನಂತರ ಅರ್ಥ ಮಾಡ್ಕತಿಯಲ್ಲ. ಸುಮ್ಮನೆ ಆ ಥರ ಅಂದಿತ್ತು ಅಷ್ಟೇ. ಸುಮ್ಮನೆ ಏನು ಸುಮ್ಮನೆ? ಏ ಸುಮ್ಮನೆ ಅಂದ್ರೆ ಮಾಮೂಲಿ ಕೈ ತೊಳ್ಕೊಂಡ್ ಮುಟ್ಟು ಅಂದೆ, ಅದ್ರಲ್ಲಿ ಏನು ತಪ್ಪು? ತಪ್ಪಿಲ್ಲ ಕಣಮ್ ಬಿಡವ, ನಿಮ್ಗೇನು ತಪ್ಪಿಲ್ಲ, ನೀವು ತಾನೇ ಮಾತಾಡಿರೋದು. ನೀವು ಮಾತಾಡಿರೋದು ಏನೂ ತಪ್ಪಿರಕ್ಕಿಲ್ಲ ಯಾರಿಗಾದ್ರೂ. ತಪ್ಪೆಲ್ಲ ನಂದೆ. ಹಂಗೋ ನೆಮ್ಮದಿಯಾಗಿ ನನ್ನ ಮಗಳ ಮನೇಲಿ ಇದ್ದೆ ನಾನು. ಮಗ ನೋಡ್ಕೊಳ್ಳೋದ, ನೀರು ಉಯ್ಬೇಕು, ಬಾಣ್ತನ ಮಾಡ್ಬೇಕು ಚೆನ್ನಾಗಿ ಅಂತ ನಾನು ಬಂದ್ರೆ ನನಗೆ ಸರಿಯಾಗಿ ಅಂದೆ ಬಿಡು. ಸಾರ್ಥಕ ಆಯ್ತು ನಾನು ಬಂದಿದ್ಕುವೆ. ಅಯ್ಯೋ, ಏನಾಯ್ತವ ಅತ್ತೆ, ಏನಾಯ್ತು? ಯಾಕೆ ಜೋರಾಗಿ ಮಾತಾಡ್ತಾ ಇದ್ದೀರಿ? ಬವ್ವಾ ಬಾ, ಮಗವ ನಾನು ಮುಟ್ಟಂಗಿಲ್ವಂತೆ, ಕೈ ತೊಳ್ಕ ಮುಟ್ಬೇಕಂತೆ. ಯಾವ್ದೋ ಕಾಯಿಲೆ ಅದಲ್ಲ ನನಗೆ, ಅದಕ್ಕೆ ಹೇಳ್ತಾಳೆ ನಿನ್ ಮಗಳು. ನೀನ್ ಹೇಳ್ಕೊಟ್ಟಿದ್ದ ಹಂಗನ್ನು ಅಂತ? ಯಾಕೆ ನಮ್ಮ ಅತ್ತೆ ಇಲ್ಲೇ ಇದ್ದಳು ಎಷ್ಟು ದಿನ ಆದ್ರೂ ಅಂತ? ಏನ ನಾನು ಹೇಳ್ಕೊಟ್ಟಿದ್ದನು? ಯಾಕೆ ರೋಜಾ, ಏನಾಯ್ತು, ಏನಂದೆ? ಏ ಅದೇ ಕಣಮ್ಮ, ಕೈಗೆ ತೊಳ್ಕೊಂಡು ಮಗ ಮುಟ್ಟು ಅಂದೆ, ನಿನ್ಗೆ ಹೇಳಿದ್ನಲ್ಲ ಹಂಗೆ ಹೇಳ್ದೆ ಅವು ಅಜ್ಜಿಗುವೆ. ಅದಕ್ಕೆ ಏನೋ ಹಂಗೆ ಹಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆ. ಮವ್ವ ಹೇಳ್ಕೊಟ್ಟಿದ್ದಾಳ ನಾನು ಇಲ್ಲಿ ಇರ್ಬಾರ್ದು ಅಂತ. ಏನೇನೋ ಅರ್ಥ ಮಾಡ್ಕೊಂಡು ಏನೇನೋ ಮಾತಾಡ್ತಾ ಇದೆ. ಉಂಕನವ, ಹ್ಞೂ, ನಂಗೆ ತಲೆ ಸರಿ ಇಲ್ಲ, ಏನೇನೋ ಅರ್ಥ ಮಾಡ್ಕೊಂಡು ಏನೇನೋ ಮಾತಾಡ್ತೀನಿ ಹುಚ್ಚು ಬಂದಂಗೆ. ಇದ್ಯಾಕ್ರತೆ ಬೆಣ್ಣಿನ ಮೇಲೆ ಗಿಂಜಾಡ್ತಾ ಇದೀರಿ? ಏನು ಅನ್ಬಾರ್ದಂದ್ಲು ಅಂತ? ಏನಿಲ್ಲ, ಏನು ಅಂದಿಲ್ಲ ಕಣ್ಬಿಡು. ಇಲ್ಲಿರೋದು ನಿಮಗೆ ಆಯ್ಕಿಲ್ಲ, ಹೋಯ್ತೀನಿ ನನ್ನ ಮಗಳ ಮನೆಗೆ. ಯಾರು ಇರ್ಬೇಡ ಅಂದ್ರು ನಿಮ್ಮನ್ನ? ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ಬಾಯ್ ಬಿಟ್ಟು ಬ್ಯಾರ ಹೇಳ್ಬೇಕಾ ಇರ್ಬೇಡ ಅಂತ? ಮಾಡ್ತಾರೋ ಆಟಗಳು ನೋಡಿದ್ರೆ ಗೊತ್ತಾಯ್ಕಿವ. ಈಗಲೇ ಅಲ್ಲ, ಯಾವಾಗಾದ್ರೂ ಅಷ್ಟೇ, ನೀವು ನಿಮ್ಮ ಮನೇಲಿದ್ರೆ ಆಯ್ಕಿಲ್ಲ. ಬೇಡ ಬಿಡಿ, ನೀವೇ ಇಟ್ಕೊಳ್ಳಿ. ಏ ಸುಮ್ಮನಿರಿದ್ದು, ಏನಿಂಗ್ ಮಾತಾಡಿದ್ರಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ? ಏ ಅವಳೇನೋ ಡಾಕ್ಟ್ರು ಅಲ್ಲ ಹಂಗಂದ್ರು ಅಂತ ಅಂದ್ರೆ ಅದನ್ನೇ ನೀವು ಇಷ್ಟೊಂದು ಸೀರಿಯಸ್ ಆಗಿ ತಕೊಂಡಾರ? ಆಯ್ತು ಬವ್ವ ತಾಯಿ, ತಪ್ಪಾಯ್ತು ಬಾ, ನಂಗೆ ಅಂದಿದ್ದು ತಪ್ಪಾಯ್ತು ಬಿಡು. ಇನ್ನೊಂದ್ಸಲ ಹಂಗ ಅನ್ನಕ್ಕಿಲ್ಲ, ಎತ್ಕೊ ಮಗವ. ಓ ಬೇಡ ಕಣವ, ಬೇಡ. ಅದು ಯಾಕೆ ನಾನು ಎತ್ಕೊಳ್ಳೋದು, ಮಗ ಹುಷಾರ್ ತಪ್ಪದು, ಆಮೇಲೆ ನನ್ನಿಂದ ಅಂತ ಅನ್ನೋದು ಅದು ಯಾಕೆ ಬೇಕು? ಮಗ ಎತ್ಕೊಳ್ಳೋಕ್ಕಿಲ್ಲ, ಹೋಯ್ತೀನಿ ನಾನು. ನಾನಿದ್ರೆ ನಿಮ್ಗೆ ಆಯ್ಕಿಲ್ಲ, ಏನಾರು ಮಾಡ್ಕೊಳ್ಳಿ, ಹೋಯ್ತೀನಿ. ಅಜ್ಜಿ ಬಾ, ತಪ್ಪಾಯ್ತು ಬಾ ಅಜ್ಜಿ. ಬಂದ್ರತೆ ನೋಡಿ ಅವಳು ತಪ್ಪಾಯ್ತು ಅಂತಲ್ವಾ? ಬೇಡ ಬೇಡ, ಅದು ಯಾಕೆ ಬೇಕು? ಹೋಯ್ತೀನಿ ನಾನು ನನ್ನ ಮಗಳ ಮನೆಗೆ. ಮಗ ಮುಟ್ಟೋದು ಬೇಡ, ಎತ್ಕೊಳ್ಳೋದು ಬೇಡ, ಇವೇ ಸಾಕಿ. ನಾವೆಲ್ಲರೇ ಮಕ್ಕಳು ಸಾಕಿದವ, ಮಕ್ಕಳು ನೋಡ್ಕೊಂಡಿದ್ದವ. ನೋಡ್ಕೊಂಡಿರೋ ಮಕ್ಕಳು ಯಾವಾರ ಚೆನ್ನಾಗಿದ್ದವ? ನೋಡ್ಕೊಳ್ರವ ನೀವೇ. ಅತ್ತೆ ಹೋಗತ್ತೆಗೆ. ಏನಂದೆ ರೋಜ ನೀನು? ಅಮ್ಮ ನಾನೇನಂದೆ? ಮಾಮೂಲಿ ನಾನು ನಿಂಗೆ ಸೀತಾಗದೆಲ್ಲ ಸೀಂತಿರ್ತಿದ್ದೆ, ಅಪ್ಪಟಿ ಕೈ ತೊಳ್ಕ ಎತ್ಕೊ ಅಂತಂದೆ. ಎತ್ಕೊಳಕ್ ಬತ್ತಿತ್ತು ಹಂಗಂದಿದ್ಕೆಯ ಹಂಗೆ ಹಿಂಗೆ ಏನು ಕಾಯಿಲೆ ಇದ್ದದ ಯಾರು ಹೇಳ್ಕೊಟ್ಟಿರ? ನಿಮ್ಮ ಅವ್ವ ಹೇಳ್ಕೊಟ್ಟಿರದ? ನಾನು ಇಲ್ಲಿದ್ರೆ ಆಯ್ಕಿಲ್ಲ, ಹಂಗೆ ಹಿಂಗೆ ಅನ್ಕ ಮಾತಾಡ್ಕೊ ಹೋಯ್ತಲ್ವ ಅಲ್ಲಿ. ಥೂ ತರೀಕೆ, ನೀನು ಯಾಕೆ ಹಂಗೆ ಅನ್ನಕೋದೆ? ಹಿಂಗಾಗ್ಲೇ ಹೇಳಿವ ನಾನು ನಿಮ್ಮಜ್ಜಿಗೆ ಹಂಗೇನು ಅನ್ಬೇಡ ಅಂತ. ನಿಮ್ಮಜ್ಜಿ ಬುದ್ಧಿ ಗೊತ್ತಿದ್ರು ಮಾತಾಡ್ತೀಯಲ್ಲ. ಓ ಕಾಣಕಂತ ಹೋಗು. ಅದೇನು ಅನ್ಬಿಟ್ಟು ಅನ್ಬಾರ್ದು ಅಂತ ಅನಿಸ್ತದ ನನಗೆ. ಆಯ್ತು ತಪ್ಪಾಯ್ತು ಬಾ ಅಂತಂದ್ರು ಹೋಯ್ತಾರದ್ ನೋಡಲ್ಲಿ. ಓ ಕಾಣೆ ಕಣವ.
ಹೋಗ್ಲಿ ಬಾ, ಹಾಗೆ ಇರಕ್ಕಾಯ್ಕಿಲ್ಲ. ಎಷ್ಟೊತ್ತಿಗೆ ಮಕ್ಳು ಮನೆಗೆ ಓಡೋಣ ಏನಂಗಾಗಿತ್ತೇನೋ. ಇದೇ ಒಂದು ನೆಪ ಅನ್ಕೊ ಹೋಯ್ತಾಳೆ, ಹೋಗ್ಲಂತೆ. ಏ ನೋಡ್ ಕರಿಯಮ್ಮ ಅಲ್ಲಿ ಬಾ ಅನ್ನು. ನೋಡ್ತೀನಿ ತಾಡಿಯೋದು ಎತ್ತ ಹೊಂಟೆ ಹೋದ್ಲ. ಥೂ ತರಿಕೆ ಆಳ್ಗರೆಳ್ನ ನಂಗೆ ಅಂದೋರು ಆಗೋದು. ಸುಮ್ಮನೆ ಇರ್ನಾರ್ದೇನೆ ಅಂತ ನಾನೇನು ತಪ್ಪನ್ ಮತ್ತಂದೆ? ಇಷ್ಟೊಂದು ಜಗಳ ಮಾಡಿ ಮನೆ ಬಿಟ್ಟು ಹೋಗಂಥದ್ದು. ಈಗ ಯಾರು ಕೇಳಿದ್ರುವೆ ಮಗ ಮುಟ್ಬೇಡ ಅಂದ್ಲು ಮುಟ್ಬೇಡ ಅಂದ್ಲು ಅಂತ ಹೇಳ್ಕೊಬತ್ತಾಳ ಅಜ್ಜಿ. ಅಲ್ಲ ಅತ್ತೆಗೆ ಹೋಗಂಗೆ ಹೇಳಿದ್ರೆ ಏನು ಅನ್ಕೊಳಕಿಲ್ವಪ್ಪ? ಅಜ್ಜಿ ಹಿಂಗೆ ಆಡ್ಕೊ ಹೋಯ್ತದಲ್ಲ. ಥು, ಕತೆ ಕರ್ಮ. ಈ ಅಜ್ಜಿ ಇಷ್ಟಕ್ಕೆ ಹೆಂಗೆ ಮುನ್ಸ್ಕೊ ಹೋಯ್ತದಲ್ಲ ಅಂಥದ್ದೇನು ತಪ್ಪನ್ ಮಾತಂದೆ ನಾನು? ತಪ್ಪಾಯ್ತು ಬಿಡಜ್ಜಿ ಅಂದ್ರುವೆ ಇಷ್ಟೊಂದು ಕೋಪ ಮಾಡ್ಕೊ ಹೋಯ್ತದೆ. ನಾನೊಳೆ ಬಾಯಿ ಮುಚ್ಕೊ ಇರ್ದೇನೆ ಹಂಗನ್ಬಿಟ್ಟೆ. ಅಮ್ಮ ಹೊಂಟೋಯ್ತಾ? ತಡಿಲ್ ನಾನೇ ಕರಿತೀನಿ. ಅಜ್ಜಿ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.